ಚಮಚ ಕೂಡ, ಅರ್ಧ ಚಮಚ ನೀರು ಕೂಡ ನಮಗೆ ಕುಡಿಲಿಕ್ಕೆ, ಕೃಷಿಗೆ ಹಾಗೂ ಇತರ ಬಳಕೆಗೆ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ನೀರಿನ ಪ್ರಮಾಣ ದುಪ್ಪಟ್ಟು ಬೇಕಾಗುವುದು ಅನ್ನೋ ಒಂದು ಸಮೀಕ್ಷೆ ಇದ್ರೆ, ಬಹುಶಃ ಮುಂದಿನ ಪೀಳಿಗೆಗೆ ನೀರು ಅನ್ನೋ ವಸ್ತು ಇವತ್ತು ಹೇಗೆ ನಾವು ಹಾಲನ್ನು ಅರ್ಧ ಲೀಟ್ರು, 1 ಲೀಟ್ರು ಮನೆಗೆ ಒಂದು ಕುಟುಂಬ ಪಡಿತಾ ಇದೆಯೋ, ಖರೀದಿ ಮಾಡ್ತಿದೆಯೋ, ಹಾಗೆ ಒಂದು ಕುಟುಂಬ 1 ಲೀಟರ್ ನೀರನ್ನು ಖರೀದಿ ಮಾಡುವ ಒಂದು ಸಂಭವ ಮುಂದೆ ಬರಬಹುದು ಅನ್ನೋ ಆತಂಕಕಾರಿ ವಿಷಯವನ್ನು ನಾವು ಕಂಡುಕೊಂಡಿದ್ದೇವೆ. ಈ ಸಲುವಾಗಿ 190 ದೇಶಗಳಲ್ಲಿ ಅನೇಕ ಸಮುದಾಯ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿರತಕ್ಕಂತಹ ವಿಶ್ವಸಂಸ್ಥೆಯ ಅಂಗಸಂಸ್ಥೆ ಆಗಿರ್ತಕ್ಕಂತಹ ಯುನಿಸೆಫ್ ಕರ್ನಾಟಕ ರಾಜ್ಯದಲ್ಲಿ ನೀರು ಉಳಿಸಿ ಆಂದೋಲನವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಮಾಡಿಕೊಳ್ಳಬೇಕೆನ್ನುವ ಒಂದು ಬೃಹತ್ ಜಲ ಸಂರಕ್ಷಣಾ ಆಂದೋಲನವನ್ನು ಕೈಗೊಳ್ಳಲಾಯಿತು. ಇದರ ಹಿನ್ನೆಲೆ ಏನಂದ್ರೆ